ನಮಸ್ಕಾರ ಎಲ್ರಿಗೂ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ವಿಷಯ ಏನಪ್ಪ ಅಂತಂದರೆ, ಇತ್ತೀಚೆಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ Bujet ಮಂಡನೆ ಆಯಿತು. ಇದ್ರ ಬಗ್ಗೆ ಮಾತಾಡಬೇಕು ಅಂತ ಅನ್ನಿಸ್ತು. Bujet ಬಗ್ಗೆ ಅಲ್ಲ, ಜನರಲಾಗಿ ಹಾಗೆ ಮಾತಾಡಬೇಕು ಅಂತ ಅನ್ನಿಸ್ತು. ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ನಮ್ಮ ರಾಜ್ಯದ Bujet ಬಂದು ಎಷ್ಟೋ 4,000 ಸಮಥಿಂಗ್ ಎಷ್ಟೋ ಕೋಟಿ ಅಂತ ಕೇಳ್ಪಟ್ಟೆ. ಆದರೆ ಈಗ ಆಗಿರೋ ಬಜೆಟ್ನಲ್ಲಿ 7,000 ಕೋಟಿ ಬಜೆಟ್ನ ನಮಗೆ ಕೊಟ್ಟಿದ್ದಾರೆ. ಎಲ್ಲ ಯಾವ್ಯಾವ ಕ್ಷೇತ್ರಗಳಿಗೆ Bujet ಆಗಿದೆ ಆ ಕ್ಷೇತ್ರಗಳಿಗೆ ಕೊಟ್ಟಿದ್ದಾರೆ ಅಂತ ಗೊತ್ತಾಯಿತು. ಆದರೆ ಒಂದು ಗೊತ್ತಾಗಿಲ್ಲ ನನಗೆ, 4,000 ಬಜೆಟ್ನಲ್ಲಿ 7,000 ಕೊಟ್ಟಿದ್ದಾರೆ ಅಂದರೆ ಹೇಗಿರ್ಬೋದು? ಇನ್ನು ಮಿಕ್ಕಿದ್ದು ಎಲ್ಲಿಂದ ಸಾಲ್ಟೇಜ್ ಆಗಿರೋ ಬಜೆಟ್ಟು ಎಲ್ಲಿಂದ ಬರುತ್ತೆ ಈ ಸರ್ಕಾರಕ್ಕೆ ಅಂತ ಗೊತ್ತಾ ನಿಮಗೆ? ನಾವ್ಯಾರು ಕೊಡಲ್ಲ, ನಾವೇನು ದುಡ್ಡು ಕೊಡ್ತೀವೋ ಸರ್ಕಾರಕ್ಕೆ? ಅವರೇ ತಂದು ಕೊಡ್ತಾರೆ, ಅವ್ರ ಮನೆಯಿಂದಲೇ ತಂದು ಕೊಡ್ತಾರೆ ಅಂದ್ಕೊಂಡಿರೋ ಈ ನಮ್ಮ ವಿಶಾಲ ಹೃದಯದ ಜನಗಳಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಆ ದುಡ್ಡೆಲ್ಲ ನಿಮ್ಮ ಮೇಲೆ ಹಾಕ್ತಾರೆ, ನೀವೇ ಕಟ್ಟಬೇಕು ಅನ್ನೋದನ್ನ ತಿಳ್ಕೊಬೇಕು. ಹೇಗಪ್ಪ ಅಂತಂದರೆ, ಯಾರು ನಿಮ್ಮಿಂದ ಡೈರೆಕ್ಟಾಗಿ ದುಡ್ಡ ಕೇಳಿ ಇಸ್ಕೊಳ್ಳಲ್ಲ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನೀವೇ ಕೊಡಬೇಕು. ಉದಾಹರಣೆ, ಈಗ ಹಾಲಿನ ರೇಟ್ ಜಾಸ್ತಿ ಆಗ್ಬೋದು, ಒಂದು ಪೆಟ್ರೋಲ್ ರೇಟ್ ಜಾಸ್ತಿ ಆಗ್ಬೋದು, ಇಲ್ಲ ನಾವು ಮದ್ಯಪಾನ ಡ್ರಿಂಕ್ಸ್ ರೇಟ್ ಜಾಸ್ತಿ ಆಗ್ಬೋದು. ಇದೇ ರೀತಿ ನೀವು ಯೂಸ್ ಮಾಡೋ ವಸ್ತುಗಳು, ತಿನ್ನೋ ಐಟಮ್ಗಳು ಪ್ರತಿಯೊಂದ್ರ ಮೇಲೆ ಟ್ಯಾಕ್ಸ್ ಜಾಸ್ತಿ ಆಗ್ಬೋದು. ಓಡಾಡೋ ಬಸ್ ಆಗಲಿ, ಒಂದು ಫ್ರೀ ಆದರೆ ಇನ್ನೊಂದು ಟ್ಯಾಕ್ಸ್, ಇನ್ನೊಂದು ಫ್ರೀ ಆದರೆ ಇನ್ನೊಂದು ಟ್ಯಾಕ್ಸ್. ಇದೆಲ್ಲ ನಮ್ಮ ಜನಗಳಿಗೆ ಗೊತ್ತು. ಆದರೂ ನಾನು ಹೇಳ್ತಾ ಇದ್ದೀನಿ ಏನಕ್ಕೆ ಅಂತ ಅಂದರೆ, ಗೊತ್ತಿದ್ರು ಯಾಕೆ ಬದಲಾವಣೆ ಆಗ್ತಾ ಇಲ್ಲ ನಮ್ಮ ಜನಗಳು ಅನ್ನೋದು ನನ್ನ ಡೌಟು. ನನಗೆ ಇನ್ನೊಂದು ಡೌಟ್ ಇದೆ, ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೀವಿ, ಇಲ್ಲ ನಮ್ಮ ಹಿಂದಿನ ಕಾಲದಲ್ಲಿ ಇದ್ದಂಥ ರಾಜರ ವ್ಯವಸ್ಥೆ, ಅದಕ್ಕೆ ಬ್ರಿಟಿಷರ ವ್ಯವಸ್ಥೆ, ಆ ವ್ಯವಸ್ಥೆಯಲ್ಲಿದ್ದೀವಿ ಗೊತ್ತಾಗ್ತಾ ಇಲ್ಲ. ನಮಗೆ ಸ್ವಾತಂತ್ರ್ಯ ಸಿಕ್ಕಿ 75 ವರ್ಷದ ಮೇಲಾಯಿತು. ಇನ್ನೂ ಯಾರೋ ಹೇಳಿದ್ ಕೇಳಿಕೊಂಡು ಅವರ ರಿಟರ್ನ್ ನಾವು ಕೇಳೋಕ್ಕಾಗ್ದಲೇ ಇರೋವಂಥ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಇದು ನಮ್ಮ ಅನುಕೂಲಕ್ಕೆ ನಾವು ರಾಜಕೀಯ ವ್ಯವಸ್ಥೆ ಅಂತ ಮಾಡ್ಕೊಂಡ್ವಿ. ಪ್ರಜಾಪ್ರಭುತ್ವ ಅಂತ ನಾವು ಸ್ವಾತಂತ್ರ್ಯ ಬಂದಾದ ಮೇಲೆ ನಮಗೋಸ್ಕರ ಇದೆಯಾ ಹಾಗಾದರೆ ಈ ರಾಜಕೀಯ ವ್ಯವಸ್ಥೆ? ಇಲ್ಲ, ಅವ್ರಿಗೇನು ಬೇಕು, ಅವ್ರಿಗೆ ಏನು ಅನಿಸುತ್ತೆ ಅದನ್ನು ನಿಮಗೆ ಪ್ರಜೆಗಳಿಗೆ ಮಾಡ್ತಾ ಇದ್ದಾರೆ ಅಷ್ಟೇ. ಅಂದರೆ ನಮಗೆ ಮಾಡ್ತಾ ಇದ್ದಾರೆ. ಪ್ರಜೆಗಳಿಗೆ ಏನು ಬೇಕು ಅಂದರೆ ನಮಗೇನು ಬೇಕು, ಯಾವುದೂ ಅದೊಂದು ರಾಜಕೀಯದಿಂದ ಆಗ್ತಾಯಿಲ್ಲ. ಉದಾಹರಣೆ, ನಮಗೇನೋ ಒಂದು ರೋಡ್ ಬೇಕಪ್ಪ ನಮ್ಮ ಮನೆಯಲ್ಲಿ, ನಮ್ಮ ಮನೆ ಮುಂದೆ, ನಮ್ಮ ಏರಿಯಾದಲ್ಲಿ ಸುಮಾರು ಒಂದು 10 ವರ್ಷಗಳಿಂದ ಇಲ್ಲಿ ರೋಡೇ ಆಗಿಲ್ಲ ಗುರು, ರೋಡ್ ಮಾಡಿಸಿಲ್ಲ.
ಯಾರನ್ನ ಕೇಳಬೇಕು? ನಾನು ಓಟ್ ಹಾಕ್ತೀನಿ ಅಂದ್ಬಿಟ್ಟು ನಾನು ಹೋಗಿ ನಮ್ಮ ಏರಿಯಾ MLA ಕೇಳೋಕ್ಕಾಗತ್ತಾ? ಹೋಗಲಿ ಅವ್ರ ಹತ್ರಕ್ಕೆ ಹೋಗಿ ನಾನು ಮೀಟ್ ಮಾಡಿ ಮಾತಾಡ್ಸೋಕ್ಕಾಗತ್ತಾ ಹೇಳಿ ನೋಡೋಣ? ಆಗಲ್ಲ. ಓಟ್ ಹಾಕ್ಬೇಕಾದ್ರೆ ಮಾತ್ರ ಅವ್ರು ಬಂದ್ಬೇಕಂದ್ರೆ ನಮ್ಮ ಕಾಲನ್ನು ಕೂಡ ಇಟ್ಕೋಬೋದು. ನಮ್ಮ ಜನ ನಂಬಿಕೆಗೆ ಒಳಗಾಗ್ತಾರೆ. ಇಂಥ ಟೈಮಲ್ಲಿ ನಂಬಿ ಮೋಸ ಆಗೋದು ನಮ್ಮ ಜನ. ಅವ್ರನ್ನ ನಂಬ್ತಾರೆ ನಮ್ಮ ಜನ, ಆದರೆ ಅವರು ಸುಳ್ಳು ಹೇಳಿ ನಂಬಿಸ್ತಾರೆ. ಅದೇ ರಿಟರ್ನ್ ನಮ್ಮ ಜನ ಸುಳ್ಳು ಹೇಳಿ ನಂಬಿಕೆ ದ್ರೋಹ ಮಾಡೋಕ್ಕೆ ಇಷ್ಟಪಡಲ್ಲ. ನಮ್ಗೆ ಹೇಳ್ತಾರೆ ಒಂದು ಗಾದೆ ಮುಖಾಂತರ, ಮುಳ್ಳನ್ನು ಮುಳ್ಳಿಂದಲೇ ತೆಗಿಬೇಕು ಅಂತ. ಅವರು ಹೇಗೆ ನಿಮಗೆ ಎಲೆಕ್ಷನ್ ಟೈಮಲ್ಲಿ ಬಂದು ಸುಳ್ಳು ಹೇಳಿ ನಿಮ್ಗೆ ಅದನ್ನು ಮಾಡಿಸ್ತೀನಿ ಇದನ್ನು ಮಾಡಿಸ್ತೀನಿ ಅಂತ ಹೇಳಿ 500 1000 ಇನ್ನೊಂದು ಮತ್ತೊಂದು ವಸ್ತು ಏನೋ ಕೊಟ್ಟು ನಿಮಗೆ ಎಲೆಕ್ಷನ್ ಮೇಲೆ ಗೆದ್ದು ಹೋಗ್ಬಿಡ್ತಾರೋ ನಿಮಗೆ, ಅದೇ ರೀತಿ ನಮ್ಮ ಜನಗಳು ಅವ್ರು ಕೊಡೋವಂಥ ಐಟಮ್ನ ಇಸ್ಕೊಳ್ರಿ. ಏನು ಅವರೇನು ಅವ್ರ ಮನೆಗಳಿಂದ ತಂದು ಕೊಡೋದಿಲ್ಲ ನನಗೆ ಗೊತ್ತಿರೋ ಪ್ರಕಾರ. ನಿಮ್ಮ ದುಡ್ಡುಗಳ ತಿಂದು ಇನ್ನೊಂದು ಮತ್ತೊಂದು ಟ್ಯಾಕ್ಸಲ್ಲಿ ತಿಂದಿರೋ ಹಣನ ತಂದು ನಿಮಗೆ ಹಂಚ್ಬೋದು. ಇಸ್ಕೊಳ್ಳಿ, ಅವ್ರು ಕೊಡೋ ಅಮೌಂಟ್ನ ಇಸ್ಕೊಳ್ಳಿ, ಸರಿನಾ? ಇಸ್ಕೊಂಡು ಆದಮೇಲೆ ಆ ಕೊಡೋ ಅಂಥ ಅಮೌಂಟ್ನ ಇಸ್ಕೊಂಡು ನಿಮಗೆ ಓಟ್ ಹಾಕ್ತೀವಿ ಅಂತ ಹೇಳಿ, ಆದರೆ ನೀವು ಓಟ್ ಯಾರಿಗೆ ಹಾಕ್ತೀರಾ ಅಂತ ಅವ್ರಿಗೇನು ಗೊತ್ತಾಗುತ್ತಾ? ನಿಮಗೆಲ್ಲ ಗೊತ್ತೇ ಇರ್ಬೋದು, ನಮ್ಮಲ್ಲಿರೋದು ರಹಸ್ಯ ಮತದಾನ, ಅಂದರೆ ಸೀಕ್ರೆಟ್ ವೋಟಿಂಗ್ ಸಿಸ್ಟಮ್. ನೀವು ಯಾರಿಗೆ ಓಟ್ ಹಾಕ್ತೀರಾ ಅನ್ನೋದು ಕೂಡ ಗೊತ್ತಾಗಲ್ಲ. ಹಂಗಿದ್ಮೇಲೆ ನೀವು ಯಾಕೆ ಒಬ್ಬ ಒಳ್ಳೆ ಅಭ್ಯರ್ಥಿಗೆ ಓಟ್ ಹಾಕ್ಬಾರ್ದು? ಒಳ್ಳೆ ಅಭ್ಯರ್ಥಿ ಯಾರು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ. ಅದರಲ್ಲಿ ಈ ಬದಲಾವಣೆ ಬದಲಾವಣೆ ಅಂತ ಬಂದಾಗ Prajaakeeya ಅನ್ನೋ ಒಂದು ವಿಚಾರ ನನಗೆ ತುಂಬ ಇಷ್ಟ ಆಗಿದೆ. ಈಗಲೂ ಕೂಡ ನಮ್ಮ ಜನಗಳ ಹತ್ರ ಇನ್ನೂ ಓಡಾಡೋಕ್ಕೆ ಒಂದು ಒಳ್ಳೊಳ್ಳೆ ಕಾರ್ಗಳಿಲ್ಲ, ಒಂದೊಳ್ಳೆ ಬೈಕ್ ಇಲ್ಲ, ಒಂದೊಳ್ಳೆ ಮನೆ ಇಲ್ಲ, ಒಂದೊಳ್ಳೆ ಸ್ಕೂಲ್ ಇಲ್ಲ ಅವ್ರವರಲ್ಲಿ. ಇದ್ರೂ ಪ್ರೈವೇಟ್ ಸ್ಕೂಲು, ಆ ಪ್ರೈವೇಟ್ ಸ್ಕೂಲ್ಗೆ ಫೀಸ್ ಕಟ್ಟೋಕ್ಕಾಗಲ್ಲ, ಅದರಿಂದ ಗೌರ್ಮೆಂಟ್ ಸ್ಕೂಲ್ಗೆ ಹಾಕ್ತಾರೆ. ಆದರೆ ಅಲ್ಲಿ ವ್ಯವಸ್ಥೆ ಸರಿ ಇಲ್ಲ, ಅವ್ರಿಗೆ ಒಂದು ಒಳ್ಳೆ ಹೆಲ್ತ್ ಸರಿ ಆಗುವಂಥ ಒಂದು ಫುಡ್ ಸಿಗ್ತಾ ಇಲ್ಲ, ಎಲ್ಲ ಕೆಮಿಕಲ್ ಮಿಕ್ಸು, ಎಲ್ಲ ಅವ್ರವ್ರ ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೊಂಡಿರೋ ರಾಜಕೀಯ ವ್ಯವಸ್ಥೆಯಲ್ಲಿ ಎಲ್ಲ ಮೋಸ, ಎಲ್ಲ ಲಂಚ, ಎಲ್ಲ ಭ್ರಷ್ಟಾಚಾರ, ಇದೆಲ್ಲ ಗೊತ್ತು. ಆದರೂ ನಾವು ಬದಲಾಗ್ತಾ ಇಲ್ಲ. ಯಾಕೆ ಹೇಳಿ? ಯಾರಾದರೂ ಬದಲಾವಣೆ ಅಂತ ಬಂದರೆ ನಮ್ಮ ಜನ ಹೇಗಪ್ಪ ಅಂತಂದರೆ, ಮೊದಲು ಏನಾದರೂ ಬದಲಾವಣೆ ಮಾಡ್ಬೇಕು ಅವ್ರಿಗೆ, ಆಮೇಲೆ ನಾವು ಬದಲಾಗ್ತೀವಿ ಅಂತ. ರಾಜಕೀಯ ವ್ಯವಸ್ಥೆಯಲ್ಲಿ ಅದಲ್ಲ. ಯಾಕಂತಂದರೆ ಈ ರಾಜಕೀಯದವರು ಮೊದಲು ಬಂದು ದುಡ್ಡು ಕೊಡ್ತಾರೆ ನಮ್ಮ ಜನಗಳಿಗೆ, ಆವಾಗ ನಮ್ಮ ಜನ ಬದಲಾಗ್ತಾರೆ. ಅದೇ ಯಾರಾದರೂ ಒಬ್ಬ ನಿಯತ್ತಾಗಿ ಬಂದು, ನೋಡಪ್ಪ ನಾನು ನಿಮಗೆ ಒಳ್ಳೇದು ಮಾಡ್ತೀನಿ, ನಿಮ್ಮೂರಿಗೆ ಇದು ಮಾಡ್ತೀನಿ ಅನ್ನೋವಂಥ ವ್ಯವಸ್ಥೆ ತರ್ತೀನಿ, ನೀವೇನು ಕೆಲಸ ಕೊಡ್ತೀರೋ ಅದನ್ನು ನಾನು ಮಾಡ್ತೀನಿ ಅಂಥ ವ್ಯಕ್ತಿಗಳಿಗೆ ನಮ್ಮ ಜನ ಹೇಗೆ ಕೇಳ್ತಾರೆ ಅಂತಂದರೆ, ಮೊದಲು ನಮಗೆ ಏನಾದರೂ ಕೊಡು, ಇಲ್ಲ ಈ ದುಡ್ಡು ಕೊಡು, ನಮ್ಮೂರು ರೋಡ್ ಮಾಡು, ನಮ್ಮೂರು ನೀರು ಕೊಡು. ಅವ್ನು ಯಾಕ್ರಿ ಮಾಡ್ತಾನೆ ಅದೆಲ್ಲ? ಅವ್ನಿಗೆ ನೀವು ಕೆಲಸ ಕೊಟ್ಟಿದ್ರಾ? ಕೆಲಸ ಕೊಟ್ಟಿರೋ MLAಗಳಿಗೋ MPಗಳಿಗೋ ಇಲ್ಲ ನಿಮ್ಮ ಬೇಡ ನಿಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಿಗೋ ಹೋಗಿ ಯಾವತ್ತಾದ್ರೂ ಕೇಳಿದ್ರಾ? ನಿಮಗೆ ನನಗೆ ಗೊತ್ತಿರೋ ಪ್ರಕಾರ ಮ್ಯಾಕ್ಸಿಮಮ್ ಅಂತಾರೆ ನಿಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ಇರ್ತಾನಲ್ಲ, ಅಲ್ಲಿವರೆಗೂ ಹೋಗಿ ನೀವು ಸಾಮಾನ್ಯ ಜನಗಳು ನಿಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷನವರೆಗೂ ಹೋಗಿ ಮೀಟ್ ಮಾಡ್ಬೋದು. ಅಲ್ಲಿವರೆಗೂ ಸ್ವತಂತ್ರ ಇದೆ ಅಷ್ಟೇ ನಮಗೆ. ಅದರಿಂದ ಮೇಲೆ ಇರೋರಿಗೆ ನಾವು ಮಾತಾಡ್ಸೋಕೆ ಕೂಡ ಆಗಲ್ಲ. MLAಗಳನ್ನ ನೀವು ಡೈರೆಕ್ಟ್ ಎಲ್ಲಾದರೂ ಹೋಗಿ ಮಾತಾಡ್ಸೋಕ್ಕಾಗುತ್ತೆ ಅಂದರೆ ಹತ್ರ ಕೂಡ ಬಿಡ್ತಾರಾ? ಚಾನ್ಸೇ ಇಲ್ಲ. ನಮ್ಮೂರಲ್ಲಿ ಸಮಸ್ಯೆ ಇದೆ ಅಂತ ಕೇಳೋಕ್ಕಾಗುತ್ತಾ ನೀವು MLAಗಳ ಹತ್ರ ಹೋಗಿ ಡೈರೆಕ್ಟಾಗಿ? ಆಗಲ್ಲ. ನಿಮ್ಮ ಊರಿನ ಸಮಸ್ಯೆ ಬದಲಾವಣೆ ಚೇಂಜ್ ಮಾಡ್ಸೋಕ್ಕಾಗುತ್ತಾ? ಆಗಲ್ಲ. ಆದರೆ ನಿಮ್ಮಿಂದ ಒಂದು ಬದಲಾವಣೆ ಆಗುತ್ತೆ. ಏನಪ್ಪ ಅಂತಂದರೆ ವೋಟ್, ಮತದಾನ, ಅದೆಲ್ಲ ನಿಮ್ಮ ಕೈಲೇ ಇರುತ್ತೆ. ನಿಮ್ಮ ವ್ಯವಸ್ಥೆ, ನಿಮ್ಮ ಸಿಸ್ಟಮು, ನಿಮ್ಮ ಟ್ಯಾಕ್ಸ್ ದುಡ್ಡು ಅದೆಲ್ಲ ನೀವೇ ಬದಲಾವಣೆ ಮಾಡ್ಕೊತೀರಿ ಅಂದ್ರೆ ಆಗಲ್ಲ. ನೀವು ಒಂದೇ ಒಂದು ಚೇಂಜ್ ಮಾಡ್ಬೇಕಾದ್ರೆ ಏನಪ್ಪ ಅಂತಂದರೆ ವೋಟ್, ಮತದಾನ. ನಾವೆಲ್ಲ ಬದಲಾಗಿ ಯಾಕೆ ಈ ರಾಜಕೀಯ ಅಂತ ವ್ಯವಸ್ಥೆ ಬಿಟ್ಬಿಟ್ಟು Prajaakeeya ಅನ್ನೋ ಒಂದು ವಿಚಾರನ ತಗೋಬಾರ್ದು? ಬದಲಾವಣೆ ಪ್ರಕೃತಿ ನಿಯಮ ಅಂತಾರೆ ಹೇಳ್ತಾರೆ. ಅದೇ ರೀತಿ ನಾವು ಬದಲಾಗ್ಬೇಕು ತಾನೆ. ಎಕ್ಸಾಂಪಲ್, ನಮ್ಮ ಫೋನ್, ಒಂದು ಸೆಲ್ ಫೋನ್ ನಾವು ಯೂಸ್ ಮಾಡೋ ಫೋನು ಒಂದು 5 ವರ್ಷ ಹಳೇದಾಯಿತು ಅಂದರೆ ನಾವು ಬದಲಾವಣೆ ಮಾಡಬೇಕು, ಚೇಂಜ್ ಮಾಡಬೇಕು ಅಂತ ಇಷ್ಟಪಡ್ತೀವಿ. ಅದೇ ರೀತಿ ಯಾಕೆ ನಾವು ಈ ಜನಗಳು ಬದಲಾವಣೆ ಮಾಡಬೇಕು, ಚೇಂಜ್ ಆಗಬೇಕು, ನಾವು ನಮ್ಮ ದೇಶ, ನಮ್ಮ ಊರು, ನಮ್ಮ ರಾಜ್ಯ ಎಲ್ಲ ಚೇಂಜ್ ಆಗಬೇಕು ಅಂತ ಯಾಕೆ ಇಷ್ಟಪಡಲ್ಲ? ನಾನು ಹೇಳ್ತಾರೋ ಈ ವಿಚಾರಗಳು ಎಲ್ಲ ಜನಗಳಿಗೆ ಗೊತ್ತು. ಯಾಕಂತಂದರೆ ನಮ್ಮಲ್ಲಿ ತುಂಬ ವಿಚಾರವಂತರು, ಮೇಧಾವಿಗಳು ಇದ್ದಾರೆ. ನೋಡಪ್ಪ, ನಾನು ಒಬ್ಬನ್ನ ಡೈರೆಕ್ಟಾಗಿ ಯಾರನ್ನೂ ಬೈಯೋಕ್ಕಾಗಲ್ಲ, ನೀನು ಇನ್ನೊಬ್ಬರ ಮುಂದೆ ಕೆಟ್ಟವನಾಗೋಕ್ಕಾಗಲ್ಲ, ನಾನು ಹಾಗೆ ಇನ್ನೊಬ್ಬರ ಮುಂದೆ ಕೆಟ್ಟವನಾಗೋಕ್ಕಾಗಲ್ಲ ಅಂತ ಇರುತ್ತೆ. ಸರಿ, ನಿಮ್ಮ ಇಷ್ಟ ಅದು. ಆದರೆ ನೀವು ಹಾಕೋ ವೋಟ್ ಯಾರಿಗೂ ಗೊತ್ತಾಗಲ್ಲ ತಾನೆ. ಆ ವೋಟಿಂಗ್ ಟೈಮಲ್ಲಿ ನೀವು ಬದಲಾಗ್ಬೋದು ತಾನೆ. ಈಗ ಬೇಡಪ್ಪ, ನಾನು ಒಂದು ಚಿಕ್ಕ ಹಳ್ಳಿ ತಂತೀನಿ, ಒಂದು ಚಿಕ್ಕ ಹಳ್ಳಿಗೆ ಒಂದು ಚರಂಡಿ ಕ್ಲೀನ್ ಮಾಡೋಕ್ಕೆ 1 ಲಕ್ಷ ರೂಪಾಯಿ ಬರುತ್ತೆ ಅಂತ ಅಂದ್ಕೊಳ್ಳೋಣ. ಆ ಲಕ್ಷ ರೂಪಾಯಿನ ತೊಗೊಂಬಂದು ನೀನು ಚರಂಡಿ ವ್ಯವಸ್ಥೆ ಕ್ಲೀನ್ ಮಾಡಿಸು, ಇಲ್ಲ ಜನಗಳ ಹತ್ರ ಬಂದು ಕೇಳು. ನೀವೇ ಜನಗಳೆಲ್ಲ ನಿಮ್ಮ ಮನೆ ಮುಂದೆ ನೀವು ಚರಂಡಿ ಕ್ಲೀನ್ ಮಾಡ್ಕೊತೀರಾ, ಸರಿನಾ? ಆ 1 ಲಕ್ಷನ ನಿಮಗೆಲ್ಲ ಕೊಡ್ತೀನಿ, ಇನ್ನೊಂದು ಮತ್ತೊಂದು ಏನು ಎಲ್ಲರಿಗೂ ಸಮಾನ ಕೊಟ್ಬಿಡೋಣ. ಈ ಥರ ಎಲ್ಲ ಮಾಡ್ಬೋದು. ಆಮೇಲೆ ನಾವು ಡಿಜಿಟಲ್ನಲ್ಲಿ ತುಂಬ ಫಾಸ್ಟ್ ಕೂಡ ಇದ್ದೀವಿ. ಒಂದು ಫೋನು, ಒಂದು ಆ್ಯಪು, ಒಂದು ಮೊಬೈಲ್, ಈಗ ನೀವೆಲ್ಲ ಬೆಳಗ್ಗೆದ್ದು ಯೂಸ್ ಮಾಡ್ಬೋದು. ಒಂದು Paytm, PhonePe, Google Pay, ಈ ಥರ ತುಂಬ ಆ್ಯಪ್ಗಳನ್ನ ಯೂಸ್ ಮಾಡ್ಬೋದು. ಅದೇ ರೀತಿ ಒಂದೊಂದು ಆ್ಯಪ್ನ ಮಾಡ್ಬೋದು ನಾವು. ಆ್ಯಪ್ ಮಾಡಿ ಅದರಲ್ಲಿ ಜನಗಳಿಗೆ ನಾವು ಕಟ್ಟೋ ಟ್ಯಾಕ್ಸ್ ಬಗ್ಗೆ, ನಾವಿರೋ ಸಿಸ್ಟಮ್ ಬಗ್ಗೆ ಇನ್ಫಾರ್ಮೇಷನ್ನು, ನಮ್ಮ ಊರಿಗೆ ಬರೋ, ನಮ್ಮ ಏರಿಯಾಗೆ ಬರೋ ದುಡ್ಡಿನ ಬಗ್ಗೆ, ನಮ್ಮ ಏರಿಯಾಗೆ ಬರೋ Bujet ಬಗ್ಗೆ, ನಮ್ಮ ಏರಿಯಾಲಿರೋ ಸಮಸ್ಯೆ ಬಗ್ಗೆ ಎಲ್ಲರ ಮೊಬೈಲ್ನಲ್ಲೂ ನೋಡೋ ಅಂಥ ಒಂದು ವ್ಯವಸ್ಥೆನ ಮಾಡ್ಬೋದು. ಆದರೆ ಈ ರಾಜಕೀಯ ವ್ಯವಸ್ಥೆಯಲ್ಲಿ ಅದೆಲ್ಲ ಆಗಲ್ಲ. ಆದರೂ ನಿಮಗೆಲ್ಲ ಬದಲಾವಣೆ ಮಾಡೋಕ್ಕೆ ತುಂಬ ಅಧಿಕಾರ ಇದೆ. ಯಾವಾಗ ಅಂತ ನಿಮಗೆ ಗೊತ್ತು.
ಒಂದು ಸಲ ಯೋಚನೆ ಮಾಡಿ, ಈ ರಾಜಕೀಯ ವ್ಯವಸ್ಥೆ ಬಿಟ್ಟು Prajaakeeya ಅಂತ ಒಂದು ವಿಚಾರಕ್ಕೆ ಹೋಗೋಣ, ಪ್ರಜೆಗಳು ಗೆಲ್ಲೋಣ. ರಾಜರ ಗೆಲ್ಲಿಸಿ, ಈ ರಾಜಕೀಯದವ್ರನ್ನ ಗೆಲ್ಲಿಸಿ ಬಿಟ್ಬಿಟ್ಟು ಪ್ರಜೆಗಳು ಗೆಲ್ಲೋಣ ಮೊದಲು. ಈ ವಿಚಾರದ ಬಗ್ಗೆ ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ. Video ಇಷ್ಟ ಆದರೆ Share ಮಾಡಿ.